ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಆಕ್ಸ್ಫರ್ಡ್ PU science college ಮುದ್ದೇಬಿಹಾಳದಲ್ಲಿ ಆರಂಭ. ಮೇ 18ರಂದು ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ. ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ಮುದ್ದೇಬಿಹಾಳ ಶಾಖೆ ವತಿಯಿಂದ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ 2024ನ್ನು ದಿನಾಂಕ 18-5-2024ರಂದು ಮುದ್ದೇಬಿಹಾಳ ಪಟ್ಟಣದ ವಿಜಯಪುರ ಮುಖ್ಯ ರಸ್ತೆಯ ಗುರಡ್ಡಿ ಪೆಟ್ರೋಲ್ ಪಂಪ್ ಹತ್ತಿರ ಹಮ್ಮಿಕೊಳ್ಳಲಾಗಿದ್ದು, ಆಸಕ್ತ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲು ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ಅಮಿತ್ ಗೌಡ ಪಾಟೀಲ್ ತಿಳಿಸಿದ್ದಾರೆ. ಅವರು ಮುದ್ದೇಬಿಹಾಳ ಪಟ್ಟಣದ ಆಕ್ಸ್ಫರ್ಡ್ ಸಂಸ್ಥೆಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಥಮ 28,000, ದ್ವಿತೀಯ 25,000, ತೃತೀಯ 23,000 ನಗದು ಬಹುಮಾನ ನೀಡಲಾಗುವುದು. ಹಾಗೂ 6, 7, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇದ್ದು, ಅದರಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನ 60,000, ದ್ವಿತೀಯ ಬಹುಮಾನ 57,000, ತೃತೀಯ ಬಹುಮಾನ 55,000 ನಗದು ಬಹುಮಾನ ನೀಡಲಾಗುತ್ತದೆ. ಕಾರಣ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿದ್ಯಾರ್ಥಿಗಳು ಭಾಗಿಯಾಗಿ ಬಹುಮಾನ ಪಡೆದುಕೊಳ್ಳಬೇಕೆಂದು ಹೇಳಿದರು. ಹಾಗೆ ಆಕ್ಸ್ಫರ್ಡ್ ಸೈನ್ಸ್ ಕಾಲೇಜ್ ನಾಗರಬೆಟ್ಟದ ಇನ್ನೊಂದು ಬ್ರಾಂಚನ್ನು ಮುದ್ದೇಬಿಹಾಳದಲ್ಲಿ ಆರಂಭ ಮಾಡುತ್ತಿದ್ದು, ಇಲ್ಲಿಯೂ ಕೂಡ ನಾಗರಬೆಟ್ಟ ಸಂಸ್ಥೆ ಹಾಗೆ ಒಳ್ಳೆಯ ಫಲಿತಾಂಶವನ್ನು ನೀಡಲಾಗುವುದು. ಅದೇ ರೀತಿಯಲ್ಲಿ ಬೋಧಕೇತರ ಸಿಬ್ಬಂದಿಗಳು, ಉತ್ತಮ ಕೊಠಡಿಗಳು, ಕೆಎಎಸ್, ಐಎಎಸ್, ಎಂಬಿಬಿಎಸ್, ಇಂಜಿನಿಯರಿಂಗ್ ಸೇರಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ ನೀಡಲಾಗುತ್ತದೆ. ಕಾರಣ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಈ ವೇಳೆ ಆರ್.ಎಸ್. ಬಿರಾದರ್ ಅವರು ಶಾಲೆಯ ಫಲಿತಾಂಶ ಹಾಗೂ ವಿದ್ಯಾರ್ಥಿಗಳ ಶಿಕ್ಷಣ, ಶಾಲೆಯ ಸೌಲಭ್ಯಗಳು ಹಾಗೂ ಗುಣಮಟ್ಟದ ಶಿಕ್ಷಣದ ಕುರಿತಂತೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರವೀಂದ್ರ ಹಿರೇಮಠ ಸೇರಿದಂತೆ ಉಪಸ್ಥಿತರಿದ್ದರು.
ಹೆಸರಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ಈ ವರ್ಷದಿಂದ ಆಕ್ಸ್ಫರ್ಡ್ ಪಾಟೀಲ್ PU science college Muddebihal, ಈ ವರ್ಷದಿಂದ ನಮ್ಮ ಮುದ್ದೇಬಿಹಾಳದಲ್ಲಿ ಪ್ರಥಮ ವರ್ಷದ PU science college ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಪ್ರತಿ ವರ್ಷದಾಗೆ ಈ ವರ್ಷ ಸಹಿತ ನಮ್ಮ ಮುದ್ದೇಬಿಹಾಳದಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ 2024 ಮುದ್ದೇಬಿಹಾಳದಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ಮುದ್ದೇಬಿಹಾಳದಲ್ಲಿ ಒಂದು ನೂತನ ಒಂದು ಕಟ್ಟಡವನ್ನು ಆರಂಭ ಮಾಡಿದ್ವಿ. ಅದು ಎಲ್ಲಿದೆ ಅಂದರೆ ಬಿದರ್ಕುಂದೆಯಲ್ಲಿ ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಗುರಡ್ಡಿ ಪೆಟ್ರೋಲ್ ಬಂಕ್ ಹಿಂಭಾಗದಲ್ಲಿ ನಮ್ಮದು ಮುದ್ದೇಬಿಹಾಳದಲ್ಲಿ ಹೈಸ್ಕೂಲ್ ಇದೆ. ಅದ್ರ ಜೊತೆಗೆ ಆಕ್ಸ್ಫರ್ಡ್ PU science ನಾವು ಮುದ್ದೇಬಿಹಾಳದಲ್ಲಿ ಒಂದು PU ಆರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಬರುವಂತಹ ದಿನಗಳಲ್ಲಿ ಇದೇ ಶನಿವಾರ 18-5-2024ರಂದು ಒಂದು ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ 5, 6, 7 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲನೇ ಬಹುಮಾನ 28,000, ಎರಡನೇ ಬಹುಮಾನ 25,000, ಮೂರನೇ ಬಹುಮಾನ 23,000. ಅದರ ಜೊತೆಗೆ ಆರನೇ ತರಗತಿ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆ ವಿಶೇಷವಾಗಿ ಏನಂದ್ರೆ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅವ್ರಿಗೂ ಸಹಿತ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇ ಬಹುಮಾನ 58,000, 60,000, ಎರಡನೇ ಬಹುಮಾನ 58,000, ಮೂರನೇ ಬಹುಮಾನ 55,000. ಈ ಎಕ್ಸಾಮ್ನಲ್ಲಿ ಒಟ್ಟು ಟೋಟಲ್ 50 ಅಂಕಗಳು ಇರ್ತಾವೆ. ಅವೆಲ್ಲ 50 ಅಂಕಗಳು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರ್ತಾವೆ, ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳು ಇರ್ತಾವೆ. ಅದರಲ್ಲಿ ಸಬ್ಜೆಕ್ಟ್ಗಳು ಅಂದ್ರೆ ಇಂಗ್ಲೀಷು, ಸೈನ್ಸ್ ಮತ್ತು ಮ್ಯಾಥ್ಸ್. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಒಂದು ಎಕ್ಸಾಮ್ ಅನ್ನ ಬಂದು ಅಟೆಂಡ್ ಆಗಬೇಕು. ಇನ್ನೊಂದು ನಮ್ಮ ಜನತೆಗೆ ಏನಂದ್ರೆ ಪೇರೆಂಟ್ಸ್ ಏನ್ ಕಾಡ್ತಾ ಇದೆ ಅಂದ್ರೆ, ಮುದ್ದೇಬಿಹಾಳದಲ್ಲಿ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತಾ ಇದ್ದಾರೆ. ಆಲ್ರೆಡಿ ಈ ವರ್ಷ ರಿಸಲ್ಟ್ ಅನ್ನು ನೀವು ನೋಡಿರ್ಬೇಕೆಲ್ಲರೂ. 700 ಮೇಲೆ ಒಬ್ಬ ವಿದ್ಯಾರ್ಥಿ ಹೈಯೆಸ್ಟ್ 701. ಅದರ ಜೊತೆಗೆ 600 ಮೇಲೆ 85 ವಿದ್ಯಾರ್ಥಿಗಳು ಅಂಕಗಳನ್ನು ಗಳಿಸಿದ್ದಾರೆ. ಇದು ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್ ರಿಸಲ್ಟ್ ಕೊಟ್ಟಿರುವಂತ ಏಕೈಕ ಸಂಸ್ಥೆ ಯಾವುದಂದ್ರೆ ಅದು ಓನ್ಲಿ ಆಕ್ಸ್ಫರ್ಡ್. ಇದನ್ನು ನಾವು ಆಲೈಸಿಕೊಂಡು ಮುದ್ದೇಬಿಹಾಳದಲ್ಲಿ ಒಂದು ಆಕ್ಸ್ಫರ್ಡ್ PU science ಕಾಲೇಜನ್ನು ಆರಂಭ ಮಾಡ್ತಾ ಇದ್ದೀವಿ. ಒಂದು ಪ್ರಶ್ನೆ ಕಾಡ್ತಾ ಇದೆ, ಏನ್ ಕಾಡ್ತಾ ಇದೆ ಜನಗಳಂದ್ರೆ, ಇದೇ ರಿಸಲ್ಟ್ ಮುದ್ದೇಬಿಹಾಳದಲ್ಲಿ ಕೊಡ್ತಾರಾ ಅಂತ. ನಾನು ಈ ಪತ್ರಿಕೆ ಮುಖಾಂತರ ನಾನು ಒಂದು ಚಾಲೆಂಜ್ ಅನ್ನು ಮಾಡ್ತೀನಿ. ಬರುವಂತಹ ದಿನಗಳಲ್ಲಿ ನಮ್ಮ ಆಕ್ಸ್ಫರ್ಡ್ ನಾಗರಬೆಟ್ಟದಲ್ಲಿ ಏನ್ ರಿಸಲ್ಟ್ ಕೊಡ್ತಾ ಇದೀವಲ್ಲ, ಅದಕ್ಕಿಂತ ಒಳ್ಳೆ ರಿಸಲ್ಟ್ ಅನ್ನ ನಾವು ಮುದ್ದೇಬಿಹಾಳ ಆಕ್ಸ್ಫರ್ಡ್ PU science ಅಲ್ಲಿ ಕೊಟ್ಟೆ ಕೊಡ್ತೀನಿ ಅಂತ ಈ ಮುಖಾಂತರ ಹೇಳ್ತೀನಿ. ಅದ್ರ ಜೊತೆಗೆ IIT foundation 5, 6, 7, 8, 9, 10 ವಿದ್ಯಾರ್ಥಿಗಳಿಗೆ IIT foundation ಕೊಡ್ತೀವಿ. ಯಾವುದೇ ವಿದ್ಯಾರ್ಥಿ IIT foundation ತಗೊಂಡಿದ್ರೆ ಆ ವಿದ್ಯಾರ್ಥಿ ನೀಟ್ ಮತ್ತು JEE ಒಳ್ಳೆ ಒಂದು ಅಂಕಗಳನ್ನ ಪಡಿತಾನೆ. ಅದ್ರ ಜೊತೆಗೆ ನೀಟ್ ಮತ್ತು KCET ಅನ್ನ ನಾವು ಅದರ ಕೋಚಿಂಗ್ ಅನ್ನ ಕೊಡ್ತೀವಿ. ಅದರ ಜೊತೆಗೆ ಬರುವಂತಹ ದಿನಗಳಲ್ಲಿ ನಮ್ಮ ಮುದ್ದೇಬಿಹಾಳದಲ್ಲಿ ನಮ್ಮ ಕಾಲೇಜಲ್ಲಿ ಮತ್ತು ನಮ್ಮ ಹೈಸ್ಕೂಲಲ್ಲಿ ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ ನಾವು ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಜಾಸ್ತಿ ಒಲವು ಕೊಡ್ತೀವಿ. ಯಾವ್ದಂದ್ರೆ ಅದು KAS ಇರ್ಬೋದು, IAS ಇರ್ಬೋದು, ಬಟ್ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಲವನ್ನು ಕೊಡ್ತೀವಿ. ಆದಷ್ಟು ಎಲ್ಲ ವಿದ್ಯಾರ್ಥಿ, ಆಸಕ್ತ ವಿದ್ಯಾರ್ಥಿಗಳು ಇದೇ ದಿನಾಂಕ 18/5/2024 ಶನಿವಾರದಂದು ನಮ್ಮ ಆಕ್ಸ್ಫರ್ಡ್ PU college ಮುದ್ದೇಬಿಹಾಳದಲ್ಲಿ ಒಂದು ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ ಅಂತ ಎಕ್ಸಾಮ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲ ಆಸಕ್ತ ವಿದ್ಯಾರ್ಥಿಗಳು ಬಂದು ಇಲ್ಲಿ ಬಹುಮಾನವನ್ನು ಸ್ವೀಕರಿಸಬೇಕಂತ ಹೇಳ್ತೇವೆ. ಇನ್ನು ಉಳಿದ ಎಲ್ಲ ಮಾತುಗಳು ನಮ್ಮ ಹಿಂದಿ ಬ್ರದರ್.
ನೂತನವಾಗಿ 2024-25ನೇ ಸಾಲಿನಲ್ಲಿ ಪ್ರಾರಂಭ ಮಾಡಲು ಆಲ್ರೆಡಿ 18ನೇ ತಾರೀಕಿಗೆ ಒಂದು ಪ್ರವೇಶ ಪರೀಕ್ಷೆಯನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿ ನಾವು ಮುದ್ದೇಬಿಹಾಳದಲ್ಲಿ ಹೈಸ್ಕೂಲ್ ಪ್ರಾರಂಭ ಮಾಡಿದ ನಂತರ ಪ್ರತಿ ವರ್ಷವೂ 95 ಮೇಲೆ ರಿಸಲ್ಟ್ ಕೊಡ್ತಾ ಬಂದು ಈ ವರ್ಷ 100ಕ್ಕೆ 100 ನಮ್ಮ ಶಾಲೆಯ ಫಲಿತಾಂಶವಾಗಿದೆ. ಹೈಯೆಸ್ಟ್ 3 ವಿದ್ಯಾರ್ಥಿಗಳು 612 ಅಂಕಗಳನ್ನು ಪಡೆದುಕೊಂಡು, ಅದರಲ್ಲಿ 3 ವಿಷಯಕ್ಕೆ 100ಕ್ಕೆ 100 ಅಂಕಗಳನ್ನು ಪಡ್ಕೊಂಡು ಸೈನ್ಸು, ಮ್ಯಾಥಮೆಟಿಕ್ಸು ಮತ್ತು ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡ್ಕೊಂಡು ನಮ್ಮ ಮುದ್ದೇಬಿಹಾಳ ನಗರದಲ್ಲೇ ಅತಿ ಹೆಚ್ಚು ಅಂಕ ತಗೊಂಡಂಥ ಸಂಸ್ಥೆ ನಮ್ಮದಾಗಿದೆ. ಹಾಗೆ ಈ ವರ್ಷ ನಾವು ನಡೆಸುವಂಥ ಈ 18ನೇ ತಾರೀಕು ಪರೀಕ್ಷೆಯಲ್ಲಿ 5, 6, 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು 5 ಬಹುಮಾನಗಳನ್ನು ಕೊಟ್ಟು ಆ ಮಗುವಿಗೆ ಅತ್ಯಂತ ಬುದ್ಧಿವಂತ ಮತ್ತು ಬಡ ವಿದ್ಯಾರ್ಥಿಗೆ ನಮ್ಮ ಸಂಸ್ಥೆ ಎಲ್ಲ ರೀತಿಯಿಂದ ಸಹಾಯ ಮಾಡಿ ಆ ಮಗುವಿನ ಏಳಿಗೆಗಾಗಿ ಶ್ರಮಿಸುತ್ತೆ ಅಂತೇಳಿ.